ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಹನುಮಂತನು ಸಾಗರವನ್ನು ಉಲ್ಲಂಘ ಸಾಗರ ಸಾಗರವನ್ನು ಲಂಘಿಸಿ ಲಂಕಾನಗರಕ್ಕೆ ಬಂದು ಅಲ್ಲಿಯ ಮೂಲೆ ಮೂಲೆಗಳಲ್ಲಿಯೂ ಸೀತೆಯನ್ನು ಹುಡುಕುತ್ತಾ ಕೊನೆಗೆ ಅಶೋಕವನದಲ್ಲಿ ಸೀತೆಯನ್ನು ಕಂಡು ಆನಂದ ಪಡುತ್ತಾನೆ. ಮರದ ಕೆಳಗೆ ಕೃಶಳಾಗಿದ್ದು ಮಲಿನ ವಸ್ತ್ರವನ್ನು ಹೊಂದಿ ಅತ್ಯಂತ ದುಃಖಿತಳಾಗಿ ನಿರಂತರವಾಗಿ ಅಶ್ರುಧಾರೆ ಹರಿಸುತ್ತಿರುವ ಆ ತಾಯಿಯನ್ನೇ ಸೀತಾಮಾತೆ ಇರಬಹುದೆಂದು ಭಾವಿಸಿರುವ ಸಮಯದಲ್ಲಿಯೇ ಅಲ್ಲಿಗೆ ರಾವಣನು ಬರುತ್ತಾನೆ. ಆ ರಾವಣನು ಆಕೆಯನ್ನು ಉದ್ದೇಶಿಸಿ ಇಲ್ ಎಲ್ಲ ರೀತಿಯ ಪ್ರಲೋಭನೆಗಳನ್ನು ತೋರಿಸಿ ಕೊನೆಗೆ ಸೀತಾಮಾತೆಯಿಂದ ತಿರಸ್ಕೃತನಾಗಿ ತನ್ನನ್ನು ಶ್ರೀರಾಮನಿಗೆ ಕೂಡಲೇ ಒಪ್ಪಿಸದಿದ್ದರೆ ನೀನು ಸರ್ವನಾಶವಾಗುವೆ ಎಂಬ ಸೀತಾಮಾತೆಯ ಮಾತನ್ನು ಕೇಳಿ ಹನುಮಂತನಿಗೂ ಈಕೆಯೇ ಸೀತೆ ಎಂಬುದು ದೃಢವಾಗುತ್ತದೆ. ಇತ್ತ ರಾವಣನು ತನ್ನನ್ನು ಅವಹೇಳನ ಮಾಡಿದ ಸೀತೆಯನ್ನು ಬೆದರಿಸುತ್ತಿರುವನು. ರಾಕ್ಷಸರಾಜನು ಸೀತೆಯ ಈ ಬಿರುನುಡಿಗಳನ್ನು ಕೇಳಿ ಮನೋಹರಳಾದ ಸೀತೆಗೆ ಅಪ್ರಿಯವಾದ ಉತ್ತರವನ್ನು ಕೊಟ್ಟನು. ಪುರುಷನಾದವನು ಸ್ತ್ರೀಯರನ್ನು ಸಮಾಧಾನಗೊಳಿಸಿದಷ್ಟು ಅವರಿಗೆ ವಶನಾಗುವನು. ಪ್ರಿಯವಾದ ಮಾತುಗಳನ್ನು ಹೇಳಿದಷ್ಟು ಅವರ ತಿರಸ್ಕಾರಕ್ಕೆ ಪಾತ್ರನಾಗುವನು. ದಾರಿಯಲ್ಲಿ ಓಡಿ ಹೋಗುತ್ತಿರುವ ಕುದುರೆಗಳನ್ನು ಸಾರಥಿಯು ಹಿಡಿದೆಳೆಯುವಂತೆ ನಿನ್ನಲ್ಲಿ ನನಗೆ ಎದ್ದಿರುವ ಕಾಮವು ನನ್ನ ಕೋಪವನ್ನು ತಡೆಯುತ್ತಿದೆ. ಮನುಷ್ಯರಿಗೆ ಕಾಮವು ಕೆಟ್ಟದು. ಯಾರಲ್ಲಿ ಅದು ಯಾರಲ್ಲಿ ಅದು ಕಟ್ಟಿ ಹಾಕುವುದು ಆ ಜನರಲ್ಲಿ ದಯೆಯೂ ಸ್ನೇಹವೂ ಹುಟ್ಟುವುದಷ್ಟೇ. ಎಲೈ ಸುಂದರಿ, ವಧೆಗೆ ಯೋಗ್ಯಳು, ಅವಮಾನಗೊಳಿಸಲು ಅರ್ಹ ಅವಪಂ ಅವಮಾನಗೊಳಿಸಲು ಅರ್ಹಳು ಈ ಆ ಕಪಟ ಸನ್ಯಾಸಿಯಲ್ಲಿ ಅಂದರೆ ಶ್ರೀರಾಮನಲ್ಲಿ ಆಸಕ್ತಳು ಆಗಿರುವ ನಿನ್ನನ್ನು ಈ ಕಾರಣದಿಂದ ನಾನು ಕೊಲ್ಲದಿರುವೆನು. ಎಲೆ ಸೀತೆ, ನೀನು ನನ್ನನ್ನು ಕುರಿತು ಯಾವ ಬಿರುಸಾದ ಮಾತುಗಳನ್ನು ಆಡಿದೆಯೋ ಆ ಒಂದೊಂದು ಮಾತಿಗೂ ನಿನಗೆ ಕ್ರೂರವಾದ ವಧೆಯು ತಕ್ಕುದಾಗಿದೆ. ರಾಕ್ಷಸರಾಜನಾದ ರಾವಣನು ಹೀಗೆ ಹೇಳಿ ಕೋಪಾಟೋಪದಿಂದ ಸೀತೆಗೆ ಮತ್ತೆ ಹೇಳಿದನು. ಎಲೆ ಸುಂದರಿ, ನಾನು ನಿನಗೆ ಕೊಟ್ಟಿರುವ ಕಾಲಾವಧಿಯಲ್ಲಿ ಇನ್ನೂ ಎರಡು ತಿಂಗಳು ನೋಡಿಕೊಳ್ಳಬೇಕಾಗಿದೆ. ಬಳಿಕ ನನ್ನ ಹಾಸಿಗೆಯ ಮೇಲೇರು. ಎರಡು ತಿಂಗಳ ತರುವಾಯವೂ ನನ್ನನ್ನು ಪತಿಯಾಗಿರಲು ನೀನು ಇಚ್ಛಿಸದಿದ್ದರೆ ನಿನ್ನನ್ನು ಅಡುಗೆ ಮನೆಯಲ್ಲಿ ನನ್ನ ಬೆಳಗಿನ ಭೋಜನಕ್ಕಾಗಿ ಸಿದ್ಧಪಡಿಸುವರು. ರಾಕ್ಷಸರಾಜನು ಸೀತೆಯನ್ನು ಹೆದರಿಸುತ್ತಿರುವುದನ್ನು ನೋಡಿ ಅಲ್ಲಿದ್ದ ದೇವ ಗಂಧರ್ವ ಸ್ತ್ರೀಯರು ಕಣ್ಣುಗಳಲ್ಲಿ ವಿಕಾರವನ್ನು ಸೂಚಿಸುತ್ತಾ ಸಂಕಟಪಟ್ಟರು.
ರಾಕ್ಷಸನಿಂದ ಬೆದರಿಸಲ್ಪಡುತ್ತಿದ್ದ ಸೀತೆಯನ್ನು ಇನ್ನು ಕೆಲವರು ತುಟಿಯ ಸಂಜ್ಞೆಗಳಿಂದಲೂ ಬಾಯಿ ಕಣ್ಣು ಸಂಜ್ಞೆಗಳಿಂದಲೂ ಸಮಾಧಾನಪಡಿಸುತ್ತಿದ್ದರು. ಅವರಿಂದ ಸಮಾಧಾನಗೊಂಡ ಸೀತೆಯು ತನ್ನ ಪಾತಿವೃತ್ಯದ ಬಲದ ದಿಟ್ಟತನದಿಂದ ತನಗೆ ಮನದಣಿಯುವಂತೆ ರಾಕ್ಷಸರಾಜನಾದ ರಾವಣನಿಗೆ ಇಂತೆಂದಳು: ನಿನ್ನ ಶ್ರೇಯಸ್ಸನ್ನು ಕೋರಿ ಹೀನವಾದ ಈ ಕಾರ್ಯದಿಂದ ನಿನ್ನನ್ನು ತಡೆಯುವ ಯಾವನೂ ಇಲ್ಲಿ ಇಲ್ಲವೆಂದು ತೋರುತ್ತದೆ. ಧರ್ಮಾತ್ಮನಾದ ರಾಮನ ಪತ್ನಿಯಾದ ನನ್ನನ್ನು ಇಂದ್ರನನ್ನು ಶಚಿಗಾಗಿ ಕೇಳಿದಂತೆ ನಿನ್ನ ಹೊರತು ಮೂರು ಲೋಕಗಳಲ್ಲೂ ಮನಸ್ಸಿನಲ್ಲಿಯೇ ಆಗಲಿ ಯಾವನು ಬೇಡಿಯಾನು? ರಾಕ್ಷಸಾಧಮ, ಅಮಿತ ಪರಾಕ್ರಮಿಯಾದ ರಾಮನ ಮಡದಿಗೆ ಪಾಪಕರವಾದ ಈ ಮಾತನ್ನು ಹೇಳಿ ನೀನು ಎಲ್ಲಿಗೆ ಹೋದರೆ ಅವನು ನಿನ್ನನ್ನು ಬಿಟ್ಟಾನು? ಎಲಾ ನೀಚ, ಕಾಡಿನಲ್ಲಿ ಮದಿಸಿದ ಆನೆಯು ಒಂದು ಮೊಲವು ಒಟ್ಟಿಗಿರುವಂತೆ ರಾಮನನ್ನು ಆನೆಯಂತೆ ನಿನ್ನನ್ನು ಮೊಲದಂತೆ ಎಣಿಸುವೆನು. ಇಕ್ಷ್ವಾಕುನಾಥನಾದ ಆತನು ನೇತ್ರಪಥ ಆತನ ನೇತ್ರಪಥಕ್ಕೆ ಇನ್ನೂ ನೀನು ಬೀಳದಿರುವುದರಿಂದಲೇ ಆತನನ್ನು ಇಲ್ಲಿ ಹೀಯಾಳಿಸುತ್ತಾ ನಾಚಿಕೆಯಿಲ್ಲದೆ ನಿಂತಿರುವೆ. ಎಲಾ ನೀಚ, ನನ್ನನ್ನು ನೋಡುತ್ತಿರುವ ಈ ನಿನ್ನ ಕ್ರೂರವೂ ವಿಕಾರವೂ ಆಗಿರುವ ಕಪ್ಪು ಹಸುರು ಬಣ್ಣದ ಕಣ್ಣುಗಳು ನೆಲಕ್ಕೆ ಏಕೆ ಬೀಳುತ್ತಿಲ್ಲ? ಧರ್ಮಾತ್ಮನಾದ ಆತನ ಪತ್ನಿಯು ದಶರಥನ ಸೊಸೆಯೂ ಆದ ನನ್ನನ್ನು ಬೆದರಿಸುತ್ತಿರುವ ನಿನ್ನ ನಾಲಿಗೆಯು ಏತಕ್ಕೆ ಸೀಳಿ ಹೋಗುತ್ತಿಲ್ಲ? ರಾವಣ, ನೀನು ಬೂದಿಯಾಗಲು ಅರ್ಹನು. ಆದರೆ ರಾಮನ ಅಪ್ಪಣೆಯಿಲ್ಲದುದರಿಂದ ತಪಃಪುಣ್ಯವನ್ನು ಕಾಪಾಡಿಕೊಳ್ಳುವ ಇಚ್ಛೆಯಿಂದಲೂ ನಿನ್ನನ್ನು ಭಸ್ಮ ಮಾಡಿಬಿಡುತ್ತಿಲ್ಲ. ಧೀಮಂತನಾದ ರಾಮನ ದೆಸೆಯಿಂದ ನನ್ನನ್ನು ಅಪಹರಿಸಿ ಪಡೆಯಲು ನಿನಗೆ ಸಾಧ್ಯವಿಲ್ಲ. ನಿನ್ನ ವಧೆಗಾಗಿಯೇ ವಿಧಿಯು ಹೀಗೆ ನಿನ್ನ ಮೂಲಕ ಈ ಕೆಲಸವನ್ನು ಮಾಡಿಸಿದೆ. ಈ ವಿಚಾರದಲ್ಲಿ ಸಂಶಯವಿಲ್ಲ. ಶೂರನು, ಕುಬೇರನ ತಮ್ಮನು, ಅಧಿಕವಾದ ಸೇನಾ ಸಂಪತ್ತಿಯುಳ್ಳವನು ಆದ ನೀನು ರಾಮನನ್ನು ವಂಚಿಸಿ ಪತ್ನಿ ಚೌರ್ಯವನ್ನು ಏತಕ್ಕಾಗಿ ಮಾಡಿದೆ? ಅಂದರೆ ಅಷ್ಟೆಲ್ಲಾ ಪರಾಕ್ರಮಶಾಲಿಯಾಗಿರುವವನು ರಾಮನನ್ನು ವಂಚಿಸಿ ಮಾಡುವ ಅವಶ್ಯಕತೆ ಏನಿತ್ತು? ನೇರವಾಗಿ ಹೋಗಿ ಎದುರಿಸಿದ್ದರೆ ಅಂದೇ ರಾವಣನ ವಧೆಯಾಗಿ ಹೋಗುತ್ತಿತ್ತಲ್ಲ ಎನ್ನುತ್ತಿರುವಳು ಸೀತೆ. ಸೀತೆಯ ಮಾತನ್ನು ಕೇಳಿ ರಾಕ್ಷಸರಾಜನಾದ ರಾವಣನು ಕಣ್ಣುಗಳನ್ನು ಭಯಂಕರವಾಗಿ ತಿರುಗಿಸುತ್ತಾ ಸೀತೆಯನ್ನು ನೋಡಿದನು. ಕಾರ್ಮೋಡಕ್ಕೆ ಸಮಾನನು, ದೊಡ್ಡ ಬಾಹು ಬಾಹುಭುಜಗಳುಳ್ಳವನು, ಸಿಂಹದ ಬಲವನ್ನು ವೇಗವನ್ನು ಪಡೆದಿರುವವನು, ತೇಜೋವಂತನು ಆದ ಆತನ ತುದಿ ನಾಲಿಗೆಗಳು ಉರಿಯು ಉರಿಯುವಂತಿದ್ದವು. ಆತನ ಕಿರೀಟದ ತುದಿಯು ಅಲ್ಲಾಡುತ್ತಾ ಆತನ ಎತ್ತರವನ್ನು ಹೆಚ್ಚಿಸುತ್ತಿತ್ತು. ಸುಂದರವಾದ ಗಂಧಮಾಲ್ಯಗಳನ್ನು ಹಾಕಿಕೊಂಡು ಕೆಂಪು ಹಾರ ವಸ್ತ್ರಗಳನ್ನು ಉಟ್ಟು ಅಪರಂಜಿಯ ತೋಳ್ಬಳೆಗಳನ್ನು ನೀಲಮಣಿಗಳಿಂದ ಕಪ್ಪಾದ ದೊಡ್ಡ ಉಡಿದಾರವನ್ನು ತೊಟ್ಟಿದ್ದ ಆತನು ಅಮೃತ ಮಥನ ಕಾಲದಲ್ಲಿ ಸರ್ಪದಿಂದ ಕಟ್ಟಲ್ಪಟ್ಟ ಮಂದರ ಪರ್ವತದಂತೆ ಕಾಣುತ್ತಿದ್ದನು. ತುಂಬಿದ ಆ ಎರಡು ತೋಳುಗಳಿಂದ ರಾಕ್ಷಸರಾಜನು ಪರ್ವತಕ್ಕೆ ಸಮಾನನಾಗಿ ಎರಡು ಶಿಖರಗಳಿಂದ ಕೂಡಿದ ಮಂದರ ಪರ್ವತದಂತೆ ಕಂಗೊಳಿಸುತ್ತಿದ್ದನು.
ಬಾಲಸೂರ್ಯನ ಕಾಂತಿಯಿಂದ ಕೂಡಿದ ಕಿವಿಯೋಲೆಗಳಿಂದ ಅಲಂಕೃತನಾಗಿ ಕೆಂಪು ಚಿಗುರು ಹೂಗಳುಳ್ಳ ಅಶೋಕ ವೃಕ್ಷಗಳಿಂದ ಕೂಡಿದ ಗಿರಿಯಂತೆಯೂ ಕಲ್ಪವೃಕ್ಷದಂತೆಯೂ ರೂಪುಗೊಂಡ ವಸಂತನಂತೆಯೂ ಅಲಂಕಾರಯುಕ್ತನಾಗಿದ್ದರೂ ರುದ್ರ ಭೂಮಿಯ ಮಂಟಪದಂತೆ ಭಯಂಕರನಾಗಿದ್ದನು. ಕೋಪದಿಂದ ಕೆಂಪೇರಿದ ಕಣ್ಣುಗಳಿಂದ ಸೀತೆಯನ್ನು ನೋಡುತ್ತಾ ಸರ್ಪದಂತೆ ಉಸಿರು ಬಿಡುತ್ತಾ ಸೀತೆಗೆ ಮತ್ತು ಇಂತೆಂದನು: ಅನೀತಿಯಿಂದ ತುಂಬಿ ದರಿದ್ರನಾಗಿರುವವನನ್ನು ಅನುಸರಿಸುವವಳೇ, ಅನೀತಿಯಿಂದ ತುಂಬಿ ದರಿದ್ರನಾಗಿರುವವನನ್ನು ಅನುಸರಿಸುವವಳೇ, ನಾನೀಗ ನಿನ್ನನ್ನು ಸೂರ್ಯನು ತನ್ನ ತೇಜಸ್ಸಿನಿಂದ ಸಂಧ್ಯೆಯನ್ನು ಅಂದರೆ ಬೆಳಕನ್ನು ನಾಶಪಡಿಸುವಂತೆ ನಾಶ ಮಾಡಿಬಿಡುವೆನು. ಶತ್ರುಗಳನ್ನು ಗೋಳಾಡಿಸುವ ರಾಜನಾದ ರಾವಣನು ಸೀತೆಗೆ ಹೀಗೆ ಹೇಳಿ ಬಳಿಕ ಭಯಂಕರ ರೂಪವುಳ್ಳ ರಾಕ್ಷಸಿಯರೆಲ್ಲರಿಗೂ ಆಜ್ಞೆ ಮಾಡಿದನು. ಒಂದೇ ಕಣ್ಣುಳ್ಳವಳೊಬ್ಬಳು, ಒಂದೇ ಕಿವಿಯುಳ್ಳವಳೊಬ್ಬಳು, ಒಬ್ಬಳಿಗೆ ತಲೆಯ ಮೇಲೆ ಕಿವಿ, ಹಸುವಿನ ಕಿವಿಯೊಬ್ಬಳಿಗೆ, ಆನೆಯ ಕಿವಿಯೊಬ್ಬಳಿಗೆ, ಉದ್ದನೆಯ ಕಿವಿಯೊಬ್ಬಳಿಗೆ, ಒಬ್ಬಳಿಗೆ ಕಿವಿಯೇ ಇಲ್ಲ, ಆನೆಯ ಕಾಲುಗಳೊಬ್ಬಳಿಗೆ, ಕುದುರೆಯ ಕಾಲುಗಳೊಬ್ಬಳಿಗೆ, ಹಸುವಿನ ಕಾಲುಗಳೊಬ್ಬಳಿಗೆ, ಕಾಲಿನಲ್ಲಿ ಜುಟ್ಟು ಒಬ್ಬಳಿಗೆ, ಒಬ್ಬಳಿಗೆ ಒಂದು ಕಣ್ಣು, ಒಂದು ಕಾಲು, ಒಂದ್ ದೊಡ್ಡ ಕಾಲುಗಳೊಬ್ಬಳಿಗೆ, ಒಬ್ಬಳಿಗೆ ಕಾಲೇ ಇಲ್ಲ, ಒಬ್ಬಳಿಗೆ ಬಹುದೊಡ್ಡ ಕತ್ತು ತಲೆಗಳು, ಒಬ್ಬಳಿಗೆ ಬಹುದೊಡ್ಡ ಹೊಟ್ಟೆ ಮತ್ತು ಸ್ತನಗಳು, ಒಬ್ಬಳಿಗೆ ಬಹುದೊಡ್ಡ ಕಣ್ಣು ಮೂಗುಗ ಮುಖಗಳು, ಒಬ್ಬಳಿಗೆ ಉದ್ದನೆಯ ನಾಲಿಗೆ, ಒಬ್ಬಳಿಗೆ ನಾಲಿಗೆಯೇ ಇಲ್ಲ, ಮೂಗಿಲ್ಲದವಳೊಬ್ಬಳು, ಸಿಂಹದ ಮುಖವೊಬ್ಬಳಿಗೆ, ಹಸುವಿನ ಮುಖವೊಬ್ಬಳಿಗೆ, ಹಂದಿಯ ಮುಖವೊಬ್ಬಳಿಗೆ. ಇವರೆಲ್ಲರನ್ನು ಕುರಿತು ಜನಕರಾಜನ ಪುತ್ರಿಯಾದ ಸೀತೆಯು ಬೇಗನೆ ನನ್ನ ವಶವಾಗುವಂತೆ ರಾಕ್ಷಸಿಯರಾದ ನೀವೆಲ್ಲರೂ ಒಟ್ಟುಗೂಡಿ ಬೇಗನೆ ಆಚರಿಸಿರಿ. ನಯ ಭಯಗಳಿಂದಲೂ ಸಾಮದಾನಗಳೇ ಮುಂತಾದ ಸಕಲ ಉಪಾಯಗಳಿಂದಲೂ ಇನ್ನೂ ಬೇಕಾದರೆ ದಂಡ ಪ್ರಯೋಗದಿಂದಲೂ ಸೀತೆಯನ್ನು ವಶಪಡಿಸಿಕೊಳ್ಳಿರಿ. ಹೀಗೆಂದು ಮತ್ತೆ ಮತ್ತೆ ಆಜ್ಞಾಪಿಸಿ ರಾವಣನು ಕಾಮ ಕ್ರೋಧಗಳಿಂದ ತುಂಬಿ ಹೋಗಿ ಸೀತೆಯನ್ನು ಬೆದರಿಸಿದನು. ಆಗ ಒಡನೆ ಧಾನ್ಯಮಾಲಿನಿ ಎಂಬ ರಾಕ್ಷಸಿಯು ಸಮೀಪಕ್ಕೆ ಬಂದು ರಾವಣನನ್ನು ಆಲಂಗಿಸಿಕೊಂಡು ಹೀಗೆಂದಳು: ಮಹಾರಾಜ, ರಾಕ್ಷಸೇಶ್ವರ, ನನ್ನೊಡನೆ ವಿಹರಿಸು. ಕಳಗುಂದಿ ದೀನಳಾದ ಮನುಷ್ಯ ಸ್ತ್ರೀಯಾದ ಈಕೆಯಿಂದ ನಿನಗೆ ಏನು ಪ್ರಯೋ ಉಪಯೋಗ? ನಿಜವಾಗಿಯೂ ಬ್ರಹ್ಮನು ನಿನ್ನ ಬಾಹುಬಲದಿಂದ ಗಳಿಸಲ್ಪಟ್ಟ ದಿವ್ಯವಾದ ಉತ್ತಮ ಭೋಗಗಳನ್ನು ಈಕೆಗೆ ವಿಧಿಸಿಲ್ಲ. ಇಚ್ಛೆಯಿಲ್ಲದವಳನ್ನು ಕಾಮಿಸುವವನ ದೇಹವು ಕುಂದಿ ಹೋಗುತ್ತದೆ. ಇಚ್ಛಿಸುವವಳನ್ನು ಕಾಮಿಸುವವನ ಪ್ರೀತಿಯು ಸುಖಪ್ರದವಾಗುವುದು. ಹೀಗೆ ಹೇಳಿ ಆ ರಾಕ್ಷಸಿಯು ಆತನನ್ನು ಅತ್ತ ಕಡೆಗೆ ಎಳೆದುಕೊಂಡು ಹೋಗಲಾಗಿ ಬಲಶಾಲಿಯು ಮೇಘ ಸಮಾನನೂ ಆದ ಆ ರಾಕ್ಷಸನು ಹಿಂತಿರುಗಿದನು. ಭೂಮಿಯನ್ನು ನಡುಗಿಸುವಂತೆ ಹೊರಟು ಆ ರಾವಣನು ಸೂರ್ಯನ ಕಾಂತಿಯಿಂದ ಹೊಳೆಯುತ್ತಿರುವ ತನ್ನ ಅರಮನೆಯನ್ನು ಪ್ರವೇಶಿಸಿದನು. ದೇವ ಗಂಧರ್ವ ಸ್ತ್ರೀಯರು ನಾಗಕನ್ನಿಕೆಯರು ಎಲ್ಲೆಡೆಯಲ್ಲೂ ರಾವಣನನ್ನು ಸುತ್ತುವರಿದು ಆ ಉತ್ತಮವಾದ ಭವನವನ್ನು ಒಳಹೊಕ್ಕರು.
ಪಾತಿವ್ರತ್ಯ ಧರ್ಮದಲ್ಲಿ ನಿರತಳಾಗಿ ನಡುಗುತ್ತಿದ್ದ ಆ ಸೀತೆಯನ್ನು ಬೆದರಿಸಿ ರಾವಣನು ಸೀತೆಯನ್ನು ಬಿಟ್ಟು ಕಾಮದಿಂದ ಮೋಹಿತನಾಗಿ ತೇಜೋಮಯವಾದ ತನ್ನ ಅರಮನೆಯನ್ನೇ ಸೇರಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಎರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.